ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಬಾಲೇನಹಳ್ಳಿ ಎನ್ಎಚ್ 4 ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ನೂತನ ವಿಮಾನ ಗೋಪುರ ಹಾಗೂ ಶ್ರೀ ಆದಿತ್ಯ ಆದಿ ನವಗ್ರಹ ಸ್ಥಿರ ಬಿಂಬ ಪ್ರತಿಷ್ಠಾಪನಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೆಹಲಿಯ ವಿಶೇಷ ಪ್ರತಿನಿಧಿಗಳು, ಶಿರಾ ಶಾಸಕರಾದ ಟಿಬಿ ಜಯಚಂದ್ರ ಅವರು, ಮಾಜಿ ಶಾಸಕರು ಕಳ್ಳಂಬೆಳ್ಳ ಕ್ಷೇತ್ರ ಕಿರಣ್ ಕುಮಾರ್, ಹಾಲು ಒಕ್ಕೂಟ ನಿರ್ದೇಶಕರು ಶಿರಾ ಎಸ್ಆರ್ ಗೌಡರು, ಜೆಡಿಎಸ್ ಮುಖಂಡರು ಆರ್ ಉಗ್ರೇಶ್, ಮಾಜಿ ನಿಗಮ ಮಂಡಳಿ ಬಿಕೆ ಮಂಜುನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಬಾಲೇನಹಳ್ಳಿಯ ಮುಖಂಡರುಗಳು, ಊರಿನ ಹಿರಿಯರು, ಕಿರಿಯರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಶ್ರೀ ಆಂಜನೇಯ ಸ್ವಾಮಿ ಕಳಸ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ವ್ಯವಸ್ಥೆಯನ್ನು ಏರ್ಪಡಿಸಿ ಭಕ್ತಾದಿಗಳಿಗೆ ವಿತರಿಸಿದರು. ವಿಶೇಷವಾಗಿ 24/5/2025 ಶನಿವಾರ ಕುರುಕ್ಷೇತ್ರ ನಾಟಕವಿರುತ್ತದೆ. ಕಲಾ ಪ್ರೇಮಿಗಳು ಆಗಮಿಸಬೇಕಾಗಿ ವಿನಂತಿ.
ಬಾಲೇನಹಳ್ಳಿ ಗ್ರಾಮದಲ್ಲಿ ಒಂದು ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿದೆ. ಆಂಜನೇಯ ಸ್ವಾಮಿ ದೇವಸ್ಥಾನದ ಗೋಪುರಗಳ ಪ್ರತಿಷ್ಠಾಪನೆಯನ್ನ ಮಾಡುವಂತ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಪರಮಪೂಜ್ಯ ರಾಮಕೃಷ್ಣ ಆಶ್ರಮದ ಮಠದ ವೀರೇಶಾನಂದ ಸ್ವಾಮೀಜಿಗಳು ಬಂದು ತಮ್ಮನ್ನೆಲ್ಲರೂ ಕೂಡ ಆಶೀರ್ವಾದವನ್ನ ಮಾಡಿ ಆಶೀರ್ವಚನವನ್ನ ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೆ ನಾವು ಮಾತನಾಡ್ತಕ್ಕಂಥದ್ದು ಸೂಕ್ತ ಆಗೋದಿಲ್ಲ. ನನಗೆ ಒಂದು ನನ್ನ ಬಯಕೆ ಅಂತ ಹೇಳಿದ್ರೆ, ಶಿರಾ ಒಂದು ತಾಲೂಕು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ತಾಲೂಕು ಮತ್ತು ಪಟ್ಟಣ. ಇಲ್ಲಿ ಎಲ್ಲ ಒಂದು ಕಡೆಗೆ ಜನ ಸುಖ, ಸಂತೋಷ, ನೆಮ್ಮದಿಯಿಂದ ಬದುಕಬೇಕಾದಾಗ ಕೇವಲ ದೇವಸ್ಥಾನಗಳಷ್ಟೇ ಸಾಲದು. ಅಲ್ಲೋ ಎಲ್ಲೋ ಒಂದು ಕಡೆಗೆ ನಮ್ಮ ಜನರಿಗೆ ಒಂದು ಸಾನ್ನಿಧ್ಯ ಬೇಕಾಗ್ತದೆ. ಅದು ಪರಮ ಪೂಜ್ಯ ಆಗಿರ್ತಕ್ಕಂಥ ವೀರೇಶಾನಂದರ ಸಾನ್ನಿಧ್ಯ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.